ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ ಪ್ರಿನ್ಸ್. ಸೊ 3 ಡೇಸ್ ಆಯಿತು ವೀಡಿಯೋ ಬಿಟ್ಟಿಲ್ಲ. ಲೈಕ್ ಸ್ವಲ್ಪ ಆಚೆ ಎಲ್ಲ ಹೋಗಿದ್ವಲ್ಲ, ಸೊ ಅದರಿಂದ ಫ್ರೀ ಇದ್ದಿಲ್ಲ. ಮತ್ತು ಇನ್ನೊಂದು ಏನಂತಂದರೆ ಅಕ್ಕಿಗಳೆಲ್ಲ ಕಳ್ಳ ಮಾಡ್ತಾ ಇದ್ವಲ್ವಾ, ಸೊ ಅದ್ರ ಬಿಸಿಲು ಸ್ವಲ್ಪ ಇದ್ದೆ, ಅದಕ್ಕೆ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಬೇಜಾರು ಮಾಡ್ಕೊಬೇಡಿ, ವೀಡಿಯೋನ ರೆಗ್ಯುಲರಾಗಿ ಅಪ್ಡೇಟ್ ಮಾಡ್ತೀನಿ ಇನ್ಮೇಲಿಂದ. ಒಂದೇನಂತಂದರೆ ಇವಾಗ ಅಕ್ಕಿಗಳೆಲ್ಲದೂ ಕಳ್ಳ ಆಗಿಬಿಟ್ಟಿದೆ ನಮ್ಮದು. ರೆಕ್ಕೆ ಎಳ್ಕೊಟ್ಟಿದೆ ಅಂದರೆ ಹೋಲಿ ಹಬ್ಬಕ್ಕೆ ಬಂತು, ತುಂಬ ಜನ ರೆಕ್ಕೆಗಳು ಎಳ್ಕೊಟ್ಟಿರ್ತೀರ. ಎಲ್ಲರಿಗೂ ಆಲ್ the best. ಎಲ್ಲರೂ ಸೀಲಿಗೆ ರೆಡಿ ಮಾಡ್ತಿರ್ತಾರೆ ತುಂಬ ಜನ, ಎಲ್ಲರಿಗೂ ಆಲ್ the best, ಓಕೆನಾ? ಇವಾಗ ನಮ್ಮದು ಅಕ್ಕಿಗಳೆಲ್ಲದಕ್ಕೂ ರೆಕ್ಕೆ ಎಲ್ಲ ಎಳ್ಕೊಟ್ಟಾಗೈತೆ. ಪಟಗಳು ಕಳ್ಳ ಆಗ್ತಾಯಿದ್ವಲ್ಲ, ಅಂದರೆ ಫಸ್ಟ್ ಬ್ಯಾಚ್ದು ಪಟಗಳು ರೆಕ್ಕೆ ಹೊಡೆದು ಎತ್ತಿಕ್ಸ್ ಆಗೈತೆ ಆಲ್ರೆಡಿ. ಸೊ ಕಮೆಂಟ್ ಮಾಡ್ತಾವೆ ನಾವು ಹುಡುಗ, ಪರವಾಗಿಲ್ಲ ಮಾಡಪ್ಪ, ನಿಂಗೆ ಅಷ್ಟೊಂದು ಶೋಕ್ ಬಗ್ಗೆ ಗೊತ್ತಿದ್ದಿದ್ರೆ ಗೊತ್ತಿರುತ್ತೆ ಅನ್ಕೊತೀನಿ. ಒಂದು ಅಕ್ಕಿ 1 ಅವರು 1.5 ಅವರು ಆಡಿ ಏಟ್ ಎತ್ಕೊಂಡ್ಮೇಲೆ ನಾವು ರೆಕ್ಕೆ ಹೊಡೆದು ಇಕ್ಕೋದು, ಓಕೆನಾ? ಇಲ್ಲಾಂದರೆ ರೆಕ್ಕೆ ಹೊಡೆದು ಇಕ್ಕಿ ಈ ಬಿಸಿಲಲ್ಲಿ ಹರ್ಕೊಂಡು ಕೆಲಸ ಮಾಡೋ ಅಷ್ಟು ಏನಿರಲ್ಲ. ಅವರು ಅರ್ಥ ಮಾಡ್ಕೋ ಸ್ವಲ್ಪ. ಈ ಬಿಸಿಲಲ್ಲೂ ಕೆಲಸ ಮಾಡ್ತಾಯಿದ್ದೀರಾ ಅಕ್ಕಿಗೆ ಅಂತಂದರೆ ಅಕ್ಕಿಗೆ ಮಾನ್ಯತೆ ಐತೆ, ಓಕೆನಾ? ಅದೆಲ್ಲ ಬಿಟ್ಟಾಕಿ ಇವಾಗ ಏನು ಮಾಡ್ತೀವಿ ಅಂತಂದರೆ ಇವತ್ತು ಒಂದೆರಡು ಅಕ್ಕಿನ ರಿಲೀಸ್ ಮಾಡೋಣ. ಒಂದೆರಡಲ್ಲ, ಆಲ್ಮೋಸ್ಟ್ ಅಲ್ಲೆಲ್ಲ ಅಕ್ಕಿನೂ ರಿಲೀಸ್ ಮಾಡ್ತೀನಿ. ಒಂದು 5ರಿಂದ 6 ಪಟಾಗಳಿದ್ದಾವೆ, ಆಲ್ಮೋಸ್ಟ್ ಅಲ್ಲೆಲ್ಲದನ್ನು ರಿಲೀಸ್ ಮಾಡ್ತೀನಿ. ಸೊ ಅದರಲ್ಲಿ 3 ಆಲ್ರೆಡಿ ರಿಲೀಸ್ ಆಗಿಬಿಟ್ಟು ಎಲ್ಲ ಛತ್ರಿ ಮೇಲೆ ಇದ್ದಾವೆ. ಸೊ ಇನ್ನೂ 3 ರಿಲೀಸ್ ಮಾಡೋಕ್ಕೈತೆ ಇವತ್ತು. ನೋಡೋಣ, ಒಂದು ದೊಡ್ಡ ಅಕ್ಕಿನ ರಿಲೀಸ್ ಮಾಡಬೇಕು. ಅದು ಬಿಡಬೇಕಾದ್ರೆ ನೀವೇನೇನು ತಪ್ಪು ಮಾಡ್ತೀರಾ ಅದನ್ನ ನಾನು ಈ ವಿಡಿಯೋದಲ್ಲಿ ಕವರ್ ಅಪ್ ಮಾಡ್ಕೊಂಡು ಹೋಗ್ತೀನಿ. ಅಂದರೆ ಏನು ತಪ್ಪು ನೀವು ಮಾಡಬಾರ್ದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ, ಓಕೆನಾ? ಸೊ ಬನ್ನಿ, ಇವಾಗ ಲೇಟ್ ಮಾಡೋದು ಬೇಡ, ಬಿಸಿಲು ತುಂಬ ಐತೆ, ಅಕ್ಕಿಗಳನ್ನ ಜಾಸ್ತಿ ಓಡಿಸಾಡಲ್ಲ. ಲೈಕ್ ಛತ್ರಿ ಮೇಲೆ ಕುಣ್ಸೋಣ ಫಸ್ಟ್ಗೆ, ಓಕೆನಾ? ಆಮೇಲೆ ಬಿಡೋಣ. ಇವಾಗ ದೊಡ್ಡಕ್ಕಿನ ಫಸ್ಟ್ ಬಿಡ್ತೀನಿ, ಓಕೆನಾ? 3 ಆಲ್ರೆಡಿ ಪಟಗಳು ಬಿಟ್ಬಿಟ್ಟಿದ್ದೀನಿ. ಅಂದರೆ ಹೊಸ ಫಸ್ಟ್ ಬ್ಯಾಚ್ ಆಗಿ ಸೆಕೆಂಡ್ ಬ್ಯಾಚ್ದು 3 ಪಟಗಳು ಬಿಟ್ಟಿದ್ದೀನಿ ಆಲ್ರೆಡಿ. ಇವಾಗ ಸೆಕೆಂಡ್ ಬ್ಯಾಚ್ದು 3 ಪಟ ಬಿಟ್ಟಿದ್ದೀನಿ. ಇವಾಗ ಇನ್ನೂ 1 2 3 3 ಪಟ ಐತೆ, ಒಂದು ದೊಡ್ಡಕ್ಕಿ ಐತೆ. ಸೊ ಫಸ್ಟ್ ಇವಾಗ ಪಟ್ಟನ್ ಬಿಡೋಣ, ಸೊ ದೊಡ್ಡಕ್ಕಿನ ಬಿಡೋಣ, ಓಕೆನಾ? ದೊಡ್ಡಕ್ಕಿನ ಹೆಂಗೆ ಬಿಡೋಣ ಅಂತಂದರೆ ಎಲ್ಲ ಹೇಳ್ಕೊಡ್ತೀನಿ ಬನ್ನಿ. ಇವಾಗ ಈ ಅಕ್ಕಿಗೆ ಬಾಲ ಕಟ್ಟೋದು, ದೊಡ್ಡಗಂಡಿದ್ದು. ಏನಂತಂದರೆ ಇವತ್ತು ಸ್ಟಾರ್ಟಿಂಗ್ ಬಿಡ್ತಾ ಇರೋದಲ್ವಾ, ಅಕ್ಕಿ ಜಾಸ್ತಿ ರೈಸ್ ಆಗೋದು ಬೇಡ ಅನ್ನೋ ಕಾರಣಕ್ಕೆ ಕುಚ್ಚು ಬಾಲ ಕಟ್ತಾಯಿದ್ದೀನಿ, ಓಕೆನಾ? ಲೈಟಾಗಿ ಹಂಗೆ ಒಂದು ಕುಚ್ಚು ಕಟ್ತೀನಿ ಅಷ್ಟೇ.
ಗೈಸ್, ಇವಾಗ ನೋಡಿ ಈ ಥರ ಕುಚ್ಚು ಕಟ್ಕೊಂಡಿದ್ದೀನಿ. ಸೊ ಇದೇನು ಕಟ್ತಾರೆ ಅಂತಂದರೆ ಅಕ್ಕಿಗಳು ಸ್ಟಾರ್ಟಿಂಗ್ ದಿವಸ ಮೇಲೆ ಆಗ್ಬಾರ್ದು ಅಂದ್ಬಿಟ್ಟು. ಇದು ಬಂದ್ಬಿಟ್ಟು ಬೇರೆ ದಾವಡಿಲಿ ಇದ್ದಿದ್ದಲ್ವ ಅಕ್ಕಿ, ಅಲ್ಲಿ ಕಳ್ಳಾಗೈತಿದು. ಸೊ ಏನಂತಂದರೆ ಅಕ್ಕಿ ಆ ಕಡೆ ನೋಡಬಾರ್ದು, ಇಲ್ಲೇ ಇರಬೇಕು, ಕೆಳಗಡೆ ಹಾಡ್ಕೊಂಡಿದ್ರೆ ಇಲ್ಲೇ ಕರೆಕ್ಟಾಗಿ ಕಳ್ಳಾಗಲಿ ಅಂದ್ಬಿಟ್ಟು ಇದನ್ನ ಈ ಥರ ಕುಚ್ಚು ಕಟ್ಟಿರೋದು. ಸೊ ಇವಾಗ ತುಂಬ ಜನ ಬಿಡ್ಬೇಕಾದ್ರೆ ಇನ್ನೊಂದೇನು ತಪ್ಪು ಮಾಡ್ತೀರಾ ಅಂತಂದರೆ, ಏನು ಮಾಡ್ತೀರಾ, ಆ ಥರ ಬೇರೆ ತಂದಿರೋದು ಅಕ್ಕಿಗಳನ್ನ ಬಿಟ್ಬಿಡ್ತೀರಲ್ವಾ? ಸೊ ಅವಾಗ ಏನಾಗುತ್ತೆ, ಇದು ಹಳೆ ಮನೆ ನೆನ್ಪು ಮಾಡ್ಕೊಂಡು ಹೊಂಟೋಗುತ್ತೆ. ಸೊ ಇವಾಗ ಅದಕ್ಕೆ ಇನ್ನೊಂದು ಐಡಿಯಾ ಮಾಡೋದೇನಂತಂದರೆ, ಈ ಅಕ್ಕಿನ ಜಂಪಲ್ಲಿ ಹಾಕೊಂಡು ಇದಕ್ಕೆ ಒಂದು ಹೆಣ್ಣ ತುಳ್ಸೋಣ, ಓಕೆನಾ? ಇವಾಗ ಈ ಅಕ್ಕಿನ ಏನು ಮಾಡಿದ್ದೀರಿ, ಈ ಥರ ಕಳ್ಳಾಗ ಹಾಕಿದ್ದೀವಲ್ವಾ. ಸೊ ಅಕ್ಕಿ ಬಂದ್ಬಿಟ್ಟು ಏನು ಅಂತಂದರೆ ಮಸ್ತಿಯಲ್ಲೈತೆ ಹೆಣ್ಣು ಕೂಡ. ಸೊ ಅದರಿಂದ ಏನಾಗುತ್ತೆ ಅಂದರೆ ಅಟ್ರಾಕ್ಷನ್ ಸಿಗುತ್ತಲ್ವ ಗಂಡಿಗೆ, ಅವಾಗ ಎಲ್ಲೋ ಅಲ್ಲಿ ಇಲ್ಲಿ ಹೋಗಕ್ಕೆ ನೋಡಲ್ಲ, ಹಳೆ ಮನೆ ಹುಡ್ಕಕ್ಕೆ ನೋಡಲ್ಲ. ಸೊ ಏನು ಅಂತಂದರೆ ಒಂದ್ಸಲಿ ತುಳಿದ ಮೇಲೆ ಗಂಡಿಗೆ ಅದೇ ಅಟ್ರಾಕ್ಷನ್ ಇರುತ್ತೆ, ಹೆಣ್ಣು ಓ ಓಕೆ ಇಲ್ಲೇ ಇರುತ್ತೆ ಅನ್ನೋ ಒಂದು ಫೀಲ್ ಇರುತ್ತೆ. ಸೊ ಇವಾಗ ಬಿಡಬೇಕಾದ್ರೂ ಅಷ್ಟೇ ಹೆಣ್ಣ ಇಲ್ಲೇ ಇಕ್ಬಿಟ್ಟು ಆಮೇಲೆ ಗಂಡನ್ನ ಸಪ್ರೇಟಾಗಿ ಬಿಡೋದು, ಓಕೆನಾ? ಸೊ ಹೆಣ್ಣು ಛತ್ರಿ ಮೇಲೇ ಇರ್ತೈತೆ, ಇನ್ನು ಗಂಡ ಒಂದೇ ಮೇಲೆ ಬಿಡೋದು. ಸೊ ಇದೊಂದೆರಡು ಸಲ ತುಳ್ಕೊಂಡ್ಲಿ. ಸೊ ಅದಾದಮೇಲೆ ರಿಲೀಸ್ ಮಾಡಬೇಕಾದ್ರೆ ಸಿಗ್ತೀನಿ. ಗೈಸ್, ಇವಾಗ ಅದಕ್ಕೆ ಮೇಟಿಂಗ್ ಏನು ಬೇಕು ಅದಾಗೈತೆ. ಸೊ ಇವಾಗ ಗಂಡನ್ನ ರಿಲೀಸ್ ಮಾಡೋಣ. ಸೊ ಓಕೆ, ಗಂಡು ನೋಡಿ ಜಂಪ್ ಮೇಲೆ ಬಿಟ್ಟಿದ್ರೂ ಎಲ್ಲೂ ಹೋಗ್ತಾ ಇಲ್ಲ. ಅಕ್ಕಿಗೆ ಲೇಟಾಗಿ ರೆಕ್ಕೆ ಇದಪ್ಪ. ಸೊ ಇದು ಏನು ಅಂತಂದರೆ ಈ ಅಕ್ಕಿಗೆ ಅಷ್ಟೊಂದು ನಮಗೆ ಪ್ರೆಷರ್ ಇಲ್ಲ. Because ಏನು ಅಂತಂದರೆ ಅಕ್ಕಿ ರನ್ನಿಂಗಲ್ಲಿ ಇದ್ದಿದ್ದು ಅಕ್ಕಿ. ಸೊ ಅದರಿಂದ ನಮಗೆ ಯಾವುದೇ ರೀತಿ ಟೆನ್ಷನ್ ಇರೋಲ್ಲ, ಓಕೆನಾ? ಮತ್ತು ಇನ್ನೊಂದು, ನಾವು ಅಕ್ಕಿನ ಬಿಟ್ಟಾಗ ಹೊಸ ಅಕ್ಕಿ ಕಳ್ಳ ಮಾಡ್ಬಿಟ್ಟು ಬಿಡ್ತೀವಲ್ವಾ, ಸೊ ಅದು ಯಾವತ್ತೂ ಮನೆ ಸುತ್ತ ಸುತ್ತುತ್ತೆ. ಒಂದೊಂದು ಅಕ್ಕಿಗಳು ಸಡನ್ನಾಗಿ ಹೊಂಟೋಗ್ತಾವಲ್ವಾ, ಸೊ ಅಂಥ ಅಕ್ಕಿಗಳು ಬರೋ ಸ್ವಲ್ಪ ಡೌಟ್ ಇರುತ್ತೆ. ಇದು ನೋಡ್ಬೋದು ನೀವು ಎಷ್ಟು ಕ್ಲಿಯರಾಗಿ ಮನೆ ಸುತ್ತಾನೆ ಸುತ್ತೈತಂತ. ಸೊ ಅದ್ರ ಹೆಣ್ಣು ಕೂಡ ಇಲ್ಲೇ ಐತೆ. ಇವಾಗ ಏನು ಮಾಡೋಣ, ನಾವು ಕೆಳಗಡೆ ಹೋಗೋಣ, ಗಾಬರಿ ಬೀಳ್ಸೋದು ಬೇಡ ಅಕ್ಕಿಗಳಿಗೆ. ನಾವು ಕೆಳಗಡೆ ಹೋಗ್ಬಿಟ್ಟು ಏನು ಮಾಡೋಣ, ಅಕ್ಕಿಗಳಿಗೆ ಆರಾಮಾಗಿ ಕೂತ್ಕೊಳ್ಳೋಕ್ಕೆ ಬಿಡೋಣ. ಛತ್ರಿ ಸ್ವಲ್ಪ ರೈಸ್ ಮಾಡೋಣ, ಯಾಕಂತಂದರೆ ಹೊಸ ಅಕ್ಕಿ ಅಲ್ವಾ, ಸ್ವಲ್ಪ ಅಡ್ಜಸ್ಟ್ ಆಗಬೇಕು ಅದಕ್ಕೂ ಕೂಡ. ಸ್ವಲ್ಪ ನಾನು ಛತ್ರಿನ ರೈಸ್ ಮಾಡ್ತೀನಿ. ಎರಡು ಅಕ್ಕಿನ ಐತೆ ಇಲ್ಲೇ, ಆ ಬಿಲ್ಡಿಂಗ್ ಮೇಲೆ ಹೋಗೋದು ಬೇಡ. ಸೊ ಇಷ್ಟು ಮ್ಯಾಕ್ಸಿಮಮ್ ಆಯಿತು. ಎಲ್ಲೋಯ್ತು?
ಆ ಕಡೆ ಸೈಡ್, ಆ ಕಡೆ ಸೈಡ್ ಖಾಲಿ ಬೀಳ್ತೈತೆ ನೋಡು.
ಹೋಗ್ಲಿ, ಅದು ಅಕ್ಕಿ ಯಾವಾಗಲೂ ಖಾಲಿ ಬೀಳ್ತಾಯಿತ್ತು.
ಇಲ್ಲ, ಆ ಕಡೆ ಡೌನ್ ಐತೆ.
ಸೊ ಅದು ಬಿಟ್ಟರೆ ಅದು ಕಲ್ತ್ಕೊತಾನೇ ಇಲ್ಲ, ಖಾಲಿ ಬೀಳ್ತಾನೆ ಐತೆ ಪದೇ ಪದೇ. ಈ ಸೈಡೆಲ್ಲ ಹೋಯ್ತು ಅಕ್ಕಿ ಅದು.
ನೋಡೋಣ, ಎಲ್ಲೂ ಎಲ್ಲೂ ಹೋಗಲ್ಲಪ್ಪ.
ಬಿಲ್ಡಿಂಗ್ ಹಾಕಿಸ್ಕೊಂಡ್ಬಿಡ್ಬೇಕು.
ಇನ್ನೊಂದು ಏನು ಅಂತಂದರೆ, ಫಸ್ಟ್ ಟೈಮ್ ಇದೆಲ್ಲ ಕಾಮನ್ ಅಂದ್ಕೊಳ್ರಿ, ಯಾಕಂತಂದರೆ ಹೊಸ ಅಕ್ಕಿ ಅಲ್ವಾ, ಕರೆಕ್ಟಾಗಿ ಗೊತ್ತಿರಲ್ಲ ಅದಕ್ಕೂ. ಫಸ್ಟ್ ಟೈಮ್ ಕಾಮನ್ ಬರುತ್ತೆ ಇದು, ಓಕೆನಾ? ಸೊ ಆ ಗ್ಯಾಪಲ್ಲಿ ನಾವು ಬೇರೆ ಪಟಾಕಿ ಎಬ್ಬಿಸೋಣ ಇವಾಗ. ಗೈಸ್, ಎಲ್ಲ ಹಕ್ಕಿಗಳನ್ನ ಎಬ್ಬರಿಸಿದ್ದೀವಿ ನೋಡಿ, ಎಲ್ಲ ಹೊಸ. ಅದು ಏಟ್ ಎತ್ಕೊಂಡಿರೋದು, ಇದು ಇವಾಗ ಇನ್ನೂ ಏಟ್ ಎತ್ಕೊಂಡಿಲ್ಲ, ಇವಾಗ ಬೆಂಡಾಗ್ತಾ ಇರೋದು. ಸೊ ಇದು ಇವತ್ತೇ ಬಿಟ್ಟಿರೋದು, ಅದು ಇವತ್ತೇ ಬಿಟ್ಟಿರೋದು. ಇದಿಷ್ಟು ಬಿಡೋ ಗ್ಯಾಪಲ್ಲಿ ಒಂದು ಸೀಸರ್ ಮಾಡಿರೋ ಅಕ್ಕಿ ಬಿಟ್ಟಿದ್ವಲ್ಲ, ಸೊ ಅದೇನಾಯಿತು, ರೆಕ್ಕೆ ಮೂರು ಮೂರು ರೆಕ್ಕೆ ಇತ್ತು, ಆರ್ಬಿಡ್ತು ಗೈಸ್. ಅದು ಅಲ್ಲೋಗಿ ಬಿದ್ದೋಗೈತೆ. ಸೊ ಅದು ಇವಾಗ ಅದನ್ನೇ ಎಬ್ಬರಿಸ್ಬೇಕು. ನೋಡೋಣ ಇವೆಲ್ಲ ಏನು ಕೆಲಸ ಮಾಡ್ತವೆ, ಎಲ್ಲದು ಮನೆಗೆ ಬರಲಿ, ಓಕೆನಾ? ನೋಡಿ ಮಸ್ತಾಗಿ ಆಡ್ತಾಯಿದ್ದಾವೆ ಮಾತ್ರ ಎಲ್ಲ ಹಕ್ಕಿಗಳು. ನಾಲ್ಕು, ಮೂರು ಅಕ್ಕಿ ನೋಡಿ, ಮೂರು ಅಕ್ಕಿ ಬಂದು ಕೂತೈತೆ ಆಲ್ರೆಡಿ. ಸೊ ಎರಡು ಅಕ್ಕಿ ಇನ್ನೂ ಆಡ್ತೈತೆ, ಒಂದು ಬಂದ್ಬಿಟ್ಟು ಇಲ್ಲಿ ಆಡ್ತೈತೆ ನೋಡಿ ಇದು. Then ಇನ್ನೊಂದು ಆ ಸೈಡ್ ಆಡ್ತೈತೆ ನೋಡಿ, ಈ ಕಡೆ ಬಂತು ನೋಡಿ, ಈ ಕಡೆ ಒಂದು ಬಂತು ಕಾಣಿಸ್ತಾ ಇವಾಗ. ಸೊ ಏ ಇದಲ್ಲ ಗುರು, ಜಿಂಗ್ಲಿ ಯಾವ್ದು ಅದೊಂದು. ಇನ್ನೊಂದೆಲ್ಲಿ ಗಗನ್ ಕೇಳು,
ಇನ್ನೊಂದು ಅಲ್ಲಿ ಬ್ಯಾಕ್ ಬಿಲ್ಡಿಂಗ್ ಕೂತಿರ್ಬೇಕು ಅನ್ಸುತ್ತೆ ನೋಡಿ.
ಕೂತ್ಕೊಂತ ಅದಲ್ಲ, ಅದು ನಮ್ದಲ್ಲ, ಅದು ನಮ್ದಲ್ಲ.
ಕೂತಿದ್ ನಮ್ದಲ್ವಾ?
ಹಾಂ, ಕೂರ್ಬೋದು ಹೇಳಂಗಿಲ್ಲ ಇವತ್ತು. ಸೊ ಇದೊಂದು ಆಡ್ತೈತೆ, ಇನ್ನೊಂದು ಕಾಣಿಸ್ತಾ ಇಲ್ಲ ನಮ್ಗೆ. ಇವಾಗ ಮೇಯ್ನು ಇವು ರೆಕ್ಕೆ ಐತೆ ಗುರು, ಬಂದ್ಬಿಡ್ತಾವೆ ಮನೆಗೆ, ಪರವಾಗಿಲ್ಲ. ಕಳ್ಳ ಬೇರೆ ಆಗಿದ್ದಾವೆ. ಇವಾಗ ಇನ್ನೊಂದು ಅಕ್ಕಿ ಹೋಗಿ ಇಲ್ಲಿ ಬಿದ್ದೋಗೈತೆ, ಕಾಣಿಸುತ್ತಾ? ಅಲ್ಲಿ ಬಿದ್ದೋಗೈತೆ, ಅಲ್ಲಿ ಕಾಣಿಸ್ತಾ ಇಲ್ಲ ಅಕ್ಕಿ, ಅಲ್ಲಿ ಬಿದ್ದೋಗೈತೆ. ಹೋಗಿ ಕೇಳೋಣ, ಈ ಥರ ಬಿದ್ದೋಗೈತೆ, ಹೋಗಿ ಎತ್ಕೊಂತೀವಂತ. ಏನು ಹೇಳ್ತಾರೆ ನೋಡೋಣ ಬನ್ನಿ. ಏನು ಗೊತ್ತಾ ಗೈಸ್, ಇಷ್ಟೊಂದು ಕಷ್ಟ ಬಿದ್ದು ಕೆಲಸ ಎಲ್ಲ ಮಾಡ್ತಾ ಇರ್ತೀವಿ ಪಾಡು ಮತ್ತು ಅದರಲ್ಲೂ ವೀಡಿಯೋಗಳು ಮಾಡ್ತಾ ಇರ್ತೀವಿ ಮಧ್ಯದಲ್ಲಿ, ಓಕೆನಾ? ಸೊ ವೀಡಿಯೋಸು ಕೊಡ್ತಾ ಇರ್ತೀವಿ. ಯಾರು ನಮ್ಮನ್ನು ಕಿತ್ತೋಗಿರೋ ಸೂಳೆ ಮಕ್ಕಳು ಒಂದು ಕಮೆಂಟ್ ಮಾಡಿದಾಗ ಸ್ವಲ್ಪ ಒಂಥರ ಏನಂತಂದರೆ ವೀಡಿಯೋಸ್ ಮಾಡೋಕ್ಕೆ ಮೂಡಿರಲ್ಲ, ಆ ಥರ ಆಗ್ಬಿಡ್ತೈತೆ ಟೈಮು. ಅದರಿಂದ 2-3 ದಿವಸ ನಾನು ಒಂಥರ ವೀಡಿಯೋ ಮಾಡೋಕ್ಕೆ ಬೇಜಾರಾಗೋಗಿತ್ತು ಅನ್ಕೊಳ್ಳಿ. ಬಟ್ ಅದು ತಲೆಗೆ ಹಾಕೊಂಬಾರ್ದು. ಮತ್ತು ಏನು ಮಾಡದೇ ಇರೋ ಕಷ್ಟಪಡ್ತಾ ಇರೋದು ಇವ್ರಿಗೆ ಗೊತ್ತಾಗ್ತಾ ಇಲ್ಲವಲ್ಲ ಅಂತ ಒಂದು ಸೈಡ್ ಬೇಜಾರಾಗುತ್ತೆ. ಸೊ ಅಷ್ಟಿದ್ದವರು ನನ್ನ ಮಕ್ಳು ವೀಡಿಯೋನೇ ನೋಡಬಾರ್ದು. ಓಕೆ ಗೈಸ್, ಸಿಕ್ತು ಎತ್ಕೊಂಬಂದರೆ ಹೋಗಿ ಬಿಲ್ಡಿಂಗ್ ಮೇಲೆ ಬಿದ್ದೋಗ್ಬಿಟ್ಟಿತ್ತು. ರೆಕ್ಕೆ ಕಟ್ ಮಾಡ್ಬೇಕು ಇನ್ನು ಕರೆಕ್ಟಾಗಿ. ಅಯ್ಯಪ್ಪ, ಎರಡು ಅರ್ಧ ಎರಡೂವರೆ ರೆಕ್ಕೆಲ್ಲ ಆರ್ತೈತೆ ಗುರು ಅಕ್ಕಿ ಅದು. ಕಂಪ್ಲೀಟಾಗಿ ಎಲ್ಲ ಹಕ್ಕಿಗಳು ಎಲ್ಲೂ ಕಾಲು ಬಿಟ್ಟಿಲ್ಲ, ಎಲ್ಲದು ಕಾಲು ಬಿಟ್ಟು ಒಂದೆರಡು ಸಲ ಬಿಲ್ಡಿಂಗ್ ಮೇಲೆಲ್ಲ ಕೂತ್ಕೊಂಡು ಎಲ್ಲದು ಹಕ್ಕಿಗಳೆಲ್ಲ ಎದ್ದು ಬಂದು ಎಲ್ಲ ಛತ್ರಿ ಮೇಲೆ ಇದ್ದಾವೆ. ಸೊ ಇದೊಂದಾದರೆ ನಾವು ಕಳ್ಳ ಮಾಡಬೇಕಾದ್ರೆ ಓಕೆನಾ, ಕಳ್ಳ ಮಾಡಿ ಬಿಡಬೇಕಾದ್ರೆ ಈ ಥರ ಒಂದು ಏನಂತಂದರೆ ಮೈನು ನೀವು ಬಿಡಬೇಕಾದ್ರೆ ಗಾಬರಿ ಬೀಳಿಸ್ಬೇಡ್ರಿ ಹಕ್ಕಿಗಳನ್ನ, ಅದ್ರ ಪಾಗ ಹಾರ್ಕೊಂಬಂದು ಕೂತ್ಕೊಳ್ಳೋ ಥರ ಮಾಡ್ಕೊಳ್ರಿ, ಓಕೆನಾ? ಸೊ ಅದೊಂದು ಮೈನು. ತುಂಬ ಜನ ಅದೇ ತಪ್ಪು ಮಾಡೋದು ಏನಂತಂದರೆ ಆರಿಸೋದು, ಓಡಿಸೋದು. ಒಂದ್ಸಲಿ ಇಳ್ದಿದ್ದೆ, ಸೊ ಬಿಲ್ಡಿಂಗ್ ಮೇಲೆ ಕಾಲು ಬಿಟ್ಟಿದ್ದೆ, ಹೋಗಿ ಅಲ್ಲಿಂದ ಎಬ್ರಿಸೋದು, ಎಬ್ರಿಸ್ಬೇಕು ಇಲ್ಲ ಅಂತಲ್ಲ. ಎಬ್ರಿಸೋ ಟೈಮಲ್ಲಿ ಏನು ಮಾಡ್ಬೇಕಂದ್ರೆ ಇಲ್ಲಿಂದ ನಾವು ಒಂದೆರಡು ಹಕ್ಕಿಗಳನ್ನ ಛತ್ರಿ ಮೇಲೆ ಹಾಕ್ಬೇಕು, ಓಕೆನಾ? ಸೊ ಅವಾಗ ಕರೆಕ್ಟಾಗಿರ್ತವೆ. ಸೊ ಇವಾಗ ಅದಾದಮೇಲೆ ನೆಕ್ಸ್ಟ್ ಇವಾಗ ಬಿಸಿಲು ಟೈಮಲ್ಲೆಲ್ಲ ಹಾಕ್ತಿರಲ್ವಾ, ಅಂದರೆ ಕಳ್ಳ ಮಾಡೋಕ್ಕೆ. ಸೊ ಅವಾಗ ಈ ಥರ ಟ್ಯೂಬ್ ಬರ್ತಾ ಇರೋ ಹಕ್ಕಿಗಳು ಇಲ್ಲ ಟ್ಯೂಬ್ ಬಂದಿರೋ ಹಕ್ಕಿಗಳು. ಸೊ ಇವಾಗ ನೋಡಿ ಇದಕ್ಕೆಲ್ಲ ಟ್ಯೂಬ್ ಬಂದೈತೆ, ಲಾಸ್ಟಲ್ಲಿ ಒಂದು ಮಾತ್ರ ಬರಬೇಕು, ಇಲ್ಲಾಂದರೆ ಇದನ್ನೂ ಇವತ್ತು ಬಿಡ್ತಾ ಇದ್ದೆ. ಸೊ ಅಂಥವಕ್ಕೆ ಏನು ಮಾಡಿ ಅಂತಂದರೆ ಈ ಥರ ಒಂದು ಸ್ಪ್ರೇ ಬಾಟ್ಲ್ ಸಿಗುತ್ತಲ್ವಾ, ಸೊ ಈ ಥರ ಸ್ಪ್ರೇ ಬಾಟ್ಲ್ ತೊಗೊಂಡು ಏನು ಮಾಡಿ, ಇಲ್ಲಿ ಇದಕ್ಕೆ ಟ್ಯೂಬ್ಗಳಿರುತ್ತೆ ನೋಡಿ ಇದೆ. ಸೊ ಇದಕ್ಕೆಲ್ಲ ಥರ ಸ್ಪ್ರೇ ಮಾಡ್ಕೊಳ್ಳಿ. ತುಂಬ ಜನ ಅದು ಹಕ್ಕಿಗಳ್ದು ಹೇಳ್ತೀರಾ, ಬ್ರೋ ಟ್ಯೂಬ್ಗಳು ಕರೆಕ್ಟಾಗಿ ಬೆಳೀತಾ ಇಲ್ಲ, ಬ್ಲಡ್ ಇದಾಗ್ಬಿಡುತ್ತೆ, ಟ್ಯೂಬ್ಗಳೇ ಬರ್ತಾಯಿಲ್ಲ ಬೇಗ ಅಂತ. ಸೊ ಅಂಥ ಹಕ್ಕಿಗಳಿಗೆ ಏನು ಮಾಡಿ, ಈ ಥರ ನೀಟಾಗಿ ಸ್ಪ್ರೇ ಮಾಡ್ಕೊಳ್ಳಿ, ಓಕೆನಾ? ಯಾವುದು ಪಾಸ್ ಮಾಡು. ಈ ಥರ ಹಿಂಗೆ ಕ್ಲೀನಾಗಿ ಸ್ಪ್ರೇ ಮಾಡ್ಕೊಳ್ಳಿ.